ಹೆಸರು ಆ ಕಡೆ ತಿರುಗಿ. ಹೆಸರೇನಮ್ಮ? ವಿಶಾಲಾಕ್ಷಿ. ನೀವು ಎಲ್ಲಿಗೆ ಹೋಗಿದ್ರಿ? ಬಟ್ಟೆ ಹಿಂಡಕ್ ಹೋಗಿದ್ರಿ. ಹೌದಾ?
ಮುದಕ್ಕೆ.
ಹಾ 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 ಮುದಕ್ಕೆ ಸರಿ.
ನೀನೇ ನನ್ನ ಕಾಪಾಡಬೇಕು.
ಹಾ.
ಇದ್ರ ಮ್ಯಾಗ ನಿನ್ ಇಷ್ಟಪ್ಪ, ನನ್ನಿಂದ ಯಾವ್ದೋ ಬಂದ್ಬಿಟ್ಟೈತೆ, ನನ್ಗೆ ಗೊತ್ತಿಲ್ಲ.
ಹಾ.
ಎಲ್ಲಿ ಹೋಗ್ಬಿಟ್ಟದಪ್ಪ, ನೀನೇ ನನ್ನ ಕಾಪಾಡ್ಬೇಕು ಅಂದ.
ಹಾ. ಅಂದ ಅದ್ರೊಳಗೆ ಮುಳುಗಿಬಿಟ್ಟಿ. ನೋಡ್ರಿ, ಅದ್ರಾಗ ಬಹಳ ನೀರ್ ಅದಾವ. ಹಾ. ಹಾ.
ಮುಳುಗಿಬಿಟ್ಟಿನ, ಮುಳುಗಿಬೇಡ, ಇನ್ನು ನಮ್ಮ ಹುಡುಗಿ ಐದಾಳೆ.
ಹಾ.
ಆಕಿ ಗೊತ್ತಿಲ್ಲ ಬಿದ್ದಿದ್ದು.
ಹಾ.
ಆಕಿ ದೂರ ಇದ್ದಾಳೆ, ಆಕಿ ನೋಡಿ ಕೇಸಿ ಓಡೋಡೆ ಬಂದಾಳೆ.
ಹಾ.
ಓಡೋಡೆ ಬಂದು ಸೀರೆ ಕೊಟ್ಟು ಎಳ್ಕೊಂಬಿಟ್ಟಾಳೆ.
ಹಾ.
ನಾ ಹಿಂದಗಡೆ ನನ್ಗೆ ಎಚ್ಚರಿಕೆ ಆದಾಗ
ತಬಂಗಿ, ತಗಿ, ತಬಂಗಿ.
ಹಾ.
ಬಂದು ನಾನು ನಿನ್ನ ಬಳಿ ನಾನು ಅದೀನಮ್ಮ, ನಾನು ಬಂದೆ ನಿನಗ ಅಂತ.
ಹಾ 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 ಹಾ. ಹಲ್ಲೆಲೂಯಾ. ನೋಡ್ರಿ, ಎಂತ ಅದ್ಭುತ ದೇವ್ರು ಮಾಡಿದ್ದು. ದೇವ್ರಿಗೆ ಮಹಿಮೆ ಉಂಟಾಗಲಿ. ಸರಿ, ಆಮೇಲೆ ಪ್ರಿಯವಾದವರೇ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಯಾರ. ಆಸ್ಪತ್ರೆಗ ಏನ್ ಹೇಳಿದ್ರು ಗೊತ್ತಾ? 12 ಲೀಟರ್ ನೀರು ಮೈ ತುಂಬ ಐತೆ, ಆಮೇಲೆ ಒಳಗಡೆ ಎಲ್ಲ ಕರುಳಿನೊಳಗ, ಮತ್ತೆ ಆಮೇಲೆ ಹೊಟ್ಟೆ ಒಳಗ, ಆಮೇಲೆ ಉಸಿರಾಡ ಕವಚದೊಳಗ ನೀರು ಹೋಗ್ಬಿಟ್ಟೈತೆ. ನಾವು ಗ್ಯಾರಂಟಿ ಕೊಡೋದಿಲ್ಲ ಅಂತೇಳಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಸ್ಕೊಂಡ್ ಇವ್ರ ಯಜಮಾನರು ಕೂಡ ಸೈನ್ ಮಾಡಿಸ್ಕೊಂಡ್ರು ಪ್ರಿಯರೇ. ಆ ಸಮಯದಲ್ಲಿ ಅವರು ಫೋನ್ ಮಾಡಿ, ಅಪ್ಪ ಹಿಂಗಾಗ್ಬಿಟ್ಟದಪ್ಪ, ಏನ್ ಮಾಡ್ಬೇಕು, ಎಲ್ಲ ಬಹಳ ಉಳಿತಳ ಉಳಿಯೋದು ಭರವಸೆ ಅಂತ ಡಾಕ್ಟರ್ ಹೇಳ್ಬಿಟ್ಟಾರ ಅಂತೇಳಿ ಇವ್ರ ಯಜಮಾನ್ ಹೇಳಿದ್ರು ಪ್ರಿಯರೇ. ಅವಾಗ ಒಂದೇ ಮಾತು ಅವ್ರಿಗೆ ಹೇಳಿದ್ದು, ನಿಮ್ಮ ಹೆಣ್ಮಕ್ಳು ಏನಾಗಲ್ಲ, ದೇವರು ಕಾಪಾಡ್ತಾರೆ, ಯಮ್ಮ ಉಳಿತಾಳ, ಅವರ ಮಾತು ಏನಾಗ್ಲಿ ನೀನ್ ವಿಶ್ವಾಸ ಇಡ್ಬೇಡ, ದೇವ್ರ ಮೇಲೆ ನಂಬಿಕೆ ಇಡು, ಖಂಡಿತವಾಗಿ ಅಲ್ಲಿ ಟ್ರೀಟ್ಮೆಂಟ್ ನಡೀತದ. ಇಲ್ಲಪ್ಪ ಉಸಿರಾಟ ಕವಚದೊಳಗೆ ನೀರು ಹೋಗ್ಬಿಡೋದು, ಅದು ದೇವರು ತೆಗಿತಾನೆ, ದೇವರು ಕಾರ್ಯ ಮಾಡ್ತಾನೆ ಅಂತ ಹೇಳಿದಾಗ ಆಯ್ತಪ್ಪ ಅಂತೇಳಿ, ಅವರು ಆಯ್ತಪ್ಪ ಹೇಳ್ದಂಗೆ ಆಗ್ಲಪ್ಪ, ಉಳಿದ್ರೆ ಸಾಕಪ್ಪ ಅಂತೇಳಿ ಅವರು ಯಜಮಾನರಂದ್ರು ಪ್ರಿಯರೇ. ಆ ಸಮಯದಲ್ಲಿ ಮತ್ತೆ ಫೋನ್ ಮಾಡಿ ಪ್ರಾರ್ಥನೆ ಮಾಡಿಸಿದ್ದಾರೆ. ದಿನಕರ ಕೂಡ ಫೋನ್ ಮಾಡಿ ಪ್ರಾರ್ಥನೆ ಮಾಡಿಸಿದ್ದಾರೆ. ತಿರುಗಿ ಮರುದಿವಸ ಪ್ರಿಯರೇ, ದೇವರು ಅದ್ಭುತವಾದ ಕಾರ್ಯ ಮಾಡಿದ್ದಾರೆ. ಏನ್ ಗೊತ್ತಾ? ಅವರು 24 ತಾಸು ಟೈಮ್ ಕೊಟ್ಟಾರ ಪ್ರಿಯರೇ. 24 ತಾಸಿನೊಳಗನೆ ದೇವರು ಅದ್ಭುತವಾಗಿ ಈ ಅಮ್ಮಗೆ ಸಂಪೂರ್ಣ ನೀರು ಹೊರಗೋಗಂಗೆ ಮಾಡಿ ಸಂಪೂರ್ಣ ಸ್ವಸ್ಥಪಡಿಸಿ ಬದುಕುವುದಕ್ಕೆ ಅವಕಾಶ ದೇವರು ಕೊಟ್ಟಿದ್ದಾರೆ. Praise the Lord. ದೇವರಿಗೆ ಮಹಾರಾಜಗೂ, ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಅದಕ್ಕೆ ಪಾಪ ವಿಮೋಚನ ಜೀಸಸ್ ಅನ್ನು ಮಾಡಿಸಿಕೊಂಡವರಿಗೆ ಮಾಡುವ ಅದ್ಭುತ ಇದಾಗಿದೆ ಪ್ರಿಯರೇ. ನಿಮ್ಮ ಪ್ರಾಣ ಅಪಾಯದಿಂದ ದೇವರು ಏನ್ ಮಾಡ್ತಾರೆ? ತಪ್ಪಿಸ್ತಾರೆ. ಹಲ್ಲೆಲೂಯಾ. ಯಾರು ಕಾಪಾಡಿದ್ರಮ್ಮ?
ಆ? ಏಸಪ್ಪ ಕಾಪಾಡಿದ. ನಿಜವಾಗ್ಲೂ ಏಸಪ್ಪನ ಕಾಪಾಡಿದ. ಹಲ್ಲೆಲೂಯಾ! ಎಲ್ಲ ಗಟ್ಟಿ ಆಯ್ತು. ಬೋಲೋ ಕ್ರಿಸ್ತ ಮಹಾರಾಜ್ ಕೋ. ನೋಡ್ರಿ, ಜೀವಂತ ಸಾಕ್ಷಿ ಪ್ರಿಯರೇ. ಎಲ್ರಿಗೂ ಕೂಡ ಏನು ಬರುತ್ತಿಲ್ಲ ಎಂಬ ಗ್ಯಾರಂಟಿನೇ ಇಲ್ಲ ಪ್ರಿಯರೇ. ನೋಡ್ರಿ, 3 ದಿವಸ ಎಷ್ಟು ಸರ್? 3 ದಿವಸ ಗ್ಯಾರಂಟಿ ಇಲ್ಲ ಅಂತ. ಹಲ್ಲೆಲೂಯಾ! ದೇವ್ರು ಏನ್ ಮಾಡಿದ್ದಾರೆ? ಮಂದಿರಕ್ಕೆ ಬರಂಗೆ ಮಾಡಿದ್ದಾರೆ. ಹಲ್ಲೆಲೂಯಾ! ಅದಕ್ಕಾಗಿ ಆಪತ್ತುಗಳು ಬರ್ತಾ ಬರೋದಿಲ್ಲ ಅಂತಲ್ಲ, ಆದ್ರೆ ನಿಮ್ಮ ಪ್ರಾಣ ತೆಗೆಯೋಕೆ ಯಾವದಕ್ಕೆ ಅಧಿಕಾರ ಇಲ್ಲ. ಯಾಕಂದ್ರೆ ದೇವರು ನಿಮ್ಮನ್ನ ಕಾಪಾಡ್ತಾನೆ. Praise the Lord. ಬೋಲೋ ಕ್ರಿಸ್ತ ಮಹಾರಾಜ್ ಕೋ. ದೇವರ ಸಾಕ್ಷ್ಯನ ಆಶೀರ್ವದಿಸಲಿ. ಆಮೇನ್.